ದೇವಸ್ಥಾನಗಳನ್ನು ಕೂಡ ಈಗಾಗಲೇ ಬಂದ್ ಮಾಡುವಂತಹ ಸಮಯ ಕೂಡ ಆರಂಭ ಆಗ್ತಾ ಇದೆ. ಇದರ ಜೊತೆ ಜೊತೆಗೆ ಈಗ ಚರ್ಚಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಹೋಗೋಣ. ನಾನು ಮೀತಾ ಅವರ ಹತ್ರ ಹೋಗ್ತೀನಿ. ಮೀತಾ ಅವರೇ, ನೋಡಿ, ಸಾಮಾನ್ಯವಾಗಿ ಈ ಗ್ರಹಣಗಳೆಲ್ಲವೂ ಕೂಡ ಚಂದ್ರಗ್ರಹಣ ಎಕ್ಸ್ಪೆಷಲಿ ರಾತ್ರಿ ಹೊತ್ತೇ ಆಗತ್ತೆ. ಬಟ್ ನಮ್ಮ ಜನ ಏನು ಅಂದ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಈಗ ಒಂಬತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ ಆರಂಭ ಆಗತ್ತೆ ಈ ಒಂದು ರಕ್ತಚಂದ್ರಗ್ರಹಣ. ಸೊ ಹಾಗಾಗಿ ನಾವೆಲ್ಲರೂ ಏನು ಮಾಡೋಣ ಅಂತಂದರೆ, ಎಲ್ಲರೂ ಕೂಡ ಬೇಗ ಬೇಗ ಊಟ ತಿಂಡಿ ಮಾಡಿಕೊಂಡು ಮಲ್ಕೊಂಡು ಬಿಡೋಣ ಅನ್ನುವಂತಹ ಆಲೋಚನೆಯಲ್ಲಿದ್ದಾರೆ. ಹೆಂಗಿದ್ರು ಮುಗಿಯೋದು ಹನ್ನೆರಡುವರೆ ಸಮೀಪ ಆಗತ್ತೆ, ನಾವು ಹೇಗಿದ್ರು ನಿದ್ದೆ ಮಾಡ್ಕೊಂಡಿರ್ತೀವಿ, ನಮಗೂ ಈ ಚಂದ್ರಗ್ರಹಣಕ್ಕೂ ಏನು ಸಂಬಂಧನೇ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಆ ಒಂದು ಮೆಂಟಾಲಿಟಿಗೆ ಈ ಜನ ಬಂದ್ಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ ಅಂತ ಹೇಳಿ.
ನೋಡಿ, ನಾವಿವಾಗ ಒಂದು ಗೃಹ ಪ್ರವೇಶ ಆಗಲಿ, ಒಂದು ಒಳ್ಳೆ ಕಾರ್ಯ, ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಮುಹೂರ್ತನ ಹುಡುಕ್ತೀವಿ.
ಹೌದು.
ಏನಕ್ಕೆ ಮುಹೂರ್ತ ಹುಡುಕ್ತೀವಿ ಅಂತಂದರೆ ಅದು ನಮ್ಗೆ ಗೊತ್ತಿರಲ್ಲ. ಒಂದು ಡೇಟು, ಒಂದು ಟೈಮು, ಒಂದು ತಿಂಗಳು, ಅದರಲ್ಲಿ ಒಂದು ಮುಹೂರ್ತ. ಆ ಮುಹೂರ್ತದಲ್ಲಿ ನಾವು ಒಳ್ಳೆ ಕೆಲಸನ ಮಾಡ್ಕೊಳ್ತಾ ಹೋಗ್ತೀವಿ. ಅಂದರೆ ನಮ್ಗೆ ಅದು ಬೇಕು, ನಮ್ಗೆ ಈ ಟೈಮಲ್ಲಿ ಮಾಡಿದಾಗ ನಮ್ಗೆ ಒಳ್ಳೇದಾಗಬೇಕು, ಈ ಟೈಮಲ್ಲೇ ಪರ್ಟಿಕ್ಯುಲರ್ ಮಾಡಬೇಕು. ಮದುವೆ ಆಗೋಕ್ಕೂ ಆಗಿರ್ಬೋದು, ಮಕ್ಕಳು ಹುಟ್ಟೋವಾಗ ಒಂದು ಟೈಮ್, ಇವಾಗೆಲ್ಲ ಪ್ರೆಗ್ನೆನ್ಸಿ ಪೀರಿಯಡಲ್ಲಿ ಡೇಟ್ ಕೊಟ್ಬಿಡ್ತಾರೆ ಡಾಕ್ಟ್ರು, ಡೇಟ್ ತೊಗೋತಾರೆ. ಮಧ್ಯರಾತ್ರಿ ಆಗಿರಲಿ, ಬೆಳಗಿನ ಜಾವ ಆಗಿರಲಿ, ಇಂಪಾರ್ಟೆಂಟ್ ಏನು ಹೇಳ್ತೀವಿ, ಟೈಮ್ ಅಂತ ಹೇಳ್ತೀವಿ. ಇದನ್ನು ನಾವೇ ಹುಡುಕಿ ತಗೊಳ್ಳೋ ಅಂಥ ಒಂದು ಟೈಮ್ ಆಗಿರುತ್ತೆ.
ಹ್ಮ್
ಸೊ ಇದು ಏನಾಗುತ್ತೆ ಅಂದರೆ, ಪ್ರಕೃತಿಯಲ್ಲಿ ಇದು ಒಂದು ಸಹಜ ಕ್ರಿಯೆ ಅಂತ ಹೇಳ್ದೆ, ಇದು ತಾನಾಗೆ ಬ <clears throat> ಬರ್ತಾ ಇರೋವಂಥ ಒಂದು ಟೈಮ್ ಇದು.
ಹ್ಮ್
ಅಂದರೆ ನಾವು ಯಾವುದನ್ನು ಹುಡುಕ್ತಾ ಇಲ್ಲ ಇಲ್ಲಿ, ಇದು ಸಹಜವಾಗಿ ಬರ್ತಾ ಇರೋವಂಥ ಒಂದು ಟೈಮ್ ಇದು.
ನಿಜ.
ಈ ಟೈಮ್ನ ಎಲ್ಲರೂ ಕೂಡ ಈ ಟೈಮ್ನ ಉಪಯೋಗಿಸ್ಕೊಳ್ಬೇಕು. ನಾವು ಹುಡ್ಕೊಂಡೋಗಿ ನೋಡಿ ಮಾಡಿ ಮಾಡೋ ಟೈಮ್ಗಿಂತ ಈ ಒಂದು ಟೈಮ್ನ ನಾವು ಸಿದ್ಧಿ ಮಾಡ್ಕೊಳ್ಬೇಕು. ಸಿದ್ಧಿ ಅಂದರೆ ನಾನಂದೆ ಪ್ರತಿಯೊಬ್ಬರಿಗೂ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿಯೊಬ್ಬರಿಗೂ ಎಷ್ಟೋ ದಿನ ಎಷ್ಟೋ ಜನ ಎಷ್ಟು ಎಷ್ಟು ಟೈಮಲ್ಲಿ ನೀವು ನಿದ್ದೆ ಕೆಟ್ಟಿರ್ತೀರಲ್ವ, ನಿಮ್ಮ ಒಂದು ಕೆಲಸ ಕಾರ್ಯ ಇಲ್ಲ ಎಲ್ಲೋ ಒಂದು ಜರ್ನಿ ಹೋಗಿರ್ತೀರ, ಇಲ್ಲ ಯಾರಿಗಾದ್ರೂ ಹುಷಾರು ತಪ್ಪಿರುತ್ತೆ, ಆ ಟೈಮಲ್ಲಿ ನಿದ್ದೆಗೆಟ್ಟು ನೋಡ್ಕೊಳ್ತಾ ಇರ್ತೀರ. ದಿನಾ ಮಲ್ಗೋದು ಇದ್ದೇ ಇರುತ್ತೆ. ಇವತ್ತು ಒಂದು ದಿನ ಒಂದು ಮೂರು ಅವರು ಇದಕ್ಕೋಸ್ಕರನೇ, ಅಂದರೆ ನಿಮಗಾಗಿ ಬರ್ತಾ ಇರೋಂಥ ಒಂದು ಟೈಮ್ನ ನೀವು ಯುಟಿಲೈಸ್ ಮಾಡ್ಕೊಳ್ಬೇಕು. ಈ ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳೋದು ಅಂದರೆ ಹೇಗಪ್ಪ ಅಂತಂದರೆ, ನೋಡಿ, ಕೆಲವೊಂದು ಗ್ರಹಗಳ ಬದಲಾವಣೆಯಿಂದ ನಾವು ಅವ್ರಿಗೆ ಟೈಮು ಡೇಟು ಇದನ್ನು ಕೊಡ್ತಾ ಹೋಗ್ತೀವಿ.
ಹ್ಮ್
ನಮಗೆ ಏನು ಬೇಕು, ಇವಾಗ ಒಬ್ಬ ರೈತ ತುಂಬ ಮಳೆ ಆಗ್ಬಿಟ್ರೆ ಮಳೆ ಅವನು ಇನ್ಯಾರನ್ನೂ ಬೈಕೊಳ್ಳಲ್ಲ, ಮಳೆನ ಬೈಕೋತಾನೆ. ಮಳೆನೇ ಬಂದಿಲ್ಲ ಅಂದರೆ ವರುಣ ದೇವನ ಪ್ರಕೃತಿಯಲ್ಲಿ ಕೇಳ್ಕೊಳ್ತಾನೆ, ಮಳೆ ಬರ್ತಾ ಇಲ್ಲ, ಮಳೆ ಬೇಕು, ನನ್ನ ಬೆಳೆ ಬೆಳೆ, ಯಾಕಂದರೆ ಅದೇ ಅವರ ಜೀವನ ಆಗಿರುತ್ತೆ.
ಮಳೆ ಬೇಕು.
ಅದೇ ರೀತಿ ಬಿಸಿಲು ಕೂಡ ಇಲ್ಲ ಅಂತಂದರೆ ಇದೆಲ್ಲ ಸಹಜ ಕ್ರಿಯೆ. ನಾವೇನು ಇದು ಮಾಡ್ತೀವಿ ಅದೆಲ್ಲನೂ ನಮ್ಮ ಒಂದು ಗ್ರಹಗಳಿಂದ ಆಗುವಂಥದ್ದು. ಅದರಲ್ಲೂ ಸೂರ್ಯ ಮತ್ತು ಚಂದ್ರ ಅಂತ ಹೇಳಿದೆ. ಸೊ ಹೀಗೆ ಈ ಥರ ಒಂದು ನಾವು ಅವ್ರನ್ನ ಕೇಳ್ಕೊಂಡಾಗ ಇದು ನಾರ್ಮಲಾಗಿ ಪ್ರಕೃತಿಯಲ್ಲಿ ಬರುವಂಥ ಒಂದು ಟೈಮಲ್ಲಿ ಎಲ್ಲರೂ ಕೂಡ ಆ ಒಂದು ಮೂರು ಅವರ್ ಸ್ಪೆಂಡ್ ಮಾಡಿ. ಇವಾಗ ಹಬ್ಬ ಮಾಡಿದ್ವಿ, ವರಮಹಾಲಕ್ಷ್ಮಿ ಮಾಡಿದ್ವಿ, ಗೌರಿ ಹಬ್ಬ, ಗಣೇಶ ಹಬ್ಬ, ಇಡೀ ನೈಟ್ ನಿದ್ದೆ ಮಾಡಲ್ಲ, ಎಲ್ಲ ಮಾಡ್ಕೊಳ್ತೀರಾ. ಇದು ಕೂಡ ಒಂದು ಮುಹೂರ್ತ ಅಂತ ಅಂದ್ಕೊಳ್ಬೇಕು ನನ್ನ ಪ್ರಕಾರ.
ಓಕೆ. ಹ್ಮ್
ಮುಹೂರ್ತ ಅಂತ ಅಂದ್ಕೊಂಡು ನಿಮ್ಗೆ ಏನು ಬೇಕು, ನಿಮಗೆ ಮಕ್ಕಳಾಗಿಲ್ವಾ, ನಿಮ್ಮ ಮನೇಲೇ ಕೂತ್ಕೊಂಡು ಜಪ ಮಾಡಿ. ನಿಮಗೆ ಬಂದಿಲ್ವಾ ಜಪ ತಪ ಬಂದಿಲ್ವಾ, ಮಕ್ಳಿಗೋಸ್ಕರ ಬೇಡ್ಕೊಳ್ಳಿ, ದೇವ್ರನ್ನ ಬೇಡ್ಕೊಳ್ಳಿ, ಪ್ರಕೃತಿನ ಬೇಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಮನೇಲಿ ಏನು ಪ್ರಾಬ್ಲಮ್ ಇದೆ, ಆರೋಗ್ಯದ ಸಮಸ್ಯೆ ಇದ್ದ, ಫೈನಾನ್ಸ್ ಪ್ರಾಬ್ಲಮ್ ಇದೆಯಾ, ಎಲ್ಲರೂ ಕೂಡ ಏನು ಒಂದು ಆ ಟೈಮಲ್ಲಿ ಇವಾಗ ಒಂದು ಒಳ್ಳೆ ಮುಹೂರ್ತದಲ್ಲಿ ನಾವೇನೋ ಗೃಹ ಪ್ರವೇಶ ಮಾಡ್ತೀವಿ ಅಂತಂದರೆ ನಮ್ಮ ಮನೆ ಚೆನ್ನಾಗಿರಲಿ, ನಮ್ಮ ಟೈಮ್ ಚೆನ್ನಾಗಿದೆ, ಆ ಹೋಗೋ ಟೈಮು ನಮ್ಗೆ ಚೆನ್ನಾಗಿರಲಿ ಅಂತ. ಅದೇ ರೀತಿ ಈ ಒಂದು ಟೈಮು ಪ್ರತಿಯೊಬ್ಬರಿಗೂ, ಇದು ಸಾಧಕರಾಗಿರ್ಬೋದು ಅಥವಾ ನಾರ್ಮಲ್ ವ್ಯಕ್ತಿಗಳಾಗಿರ್ಬೋದು, ಪ್ರತಿಯೊಬ್ಬರಿಗೂ ಈ ಒಂದು ಟೈಮು ತುಂಬ ಪಾಸಿಟಿವ್ ಅಂತಲೇ ಹೇಳ್ತೀನಿ. ಆ ಪಾಸಿಟಿವ್ ಆಗಿ ನಾವು ಏನನ್ನ ಕೇಳ್ಕೊತೀವಿ, ದೇವ್ ಆ ಒಂದು ಟೈಮಲ್ಲಿ ನಾವೇನು ವಿಶನ್ನ ಮಾಡ್ಕೊಳ್ತೀವಿ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಕೆಲವರು ಅವರ ಪ್ರಕಾರ ಅವರು ಕೆಟ್ಟದ್ದನ್ನು ಬಯಸೋರೆಲ್ಲ ಈ ಕೆಟ್ಟ ಕೆಲಸ ಮಾಡೋದಕ್ಕೆ ಏನು ಬೇಕು ಅದನ್ನು ರೆಡಿ ಮಾಡ್ಕೊಳ್ತಿರ್ತಾರೆ. ಯಾಕಂದರೆ ಅದನ್ನು ಸ ಸ ಇವಾಗ ಅವರು ಹೇಳಿದ್ರು ಅದನ್ನು ಕೇಳಿದ್ದೀವಿ, ನೋಡಿರ್ತೀವಿ ಕೂಡ. ಇದೇ ರೀತಿ ನಿಮ್ಗೆ ಏನು ಬೇಕು ಅದನ್ನು ಕೇಳ್ಕೊಳ್ಳಿ. ಆ ಟೈಮಲ್ಲಿ ದಯವಿಟ್ಟು ನಿದ್ದೆ ಮಾಡಬೇಡಿ. ಆದರೆ ಮನೆ ಮಂದಿ ಎಲ್ಲ ಎದ್ದೋಗಿ ನಿಮಗೆ ಗೋಚಾರ ಕಾಣಿಸಿದ್ರೆ, ಯಾಕಂದರೆ ಇವಾಗ ಮಳೆ ಟೈಮು ಮೋಡದ ಟೈಮು ಕಾಣಿಸಲ್ಲ ನೋಡಿ ಡೈರೆಕ್ಟಾಗಿ. ಇವಾಗ ರಾತ್ರಿ ಮಲಗಬೇಕಾದ್ರೆ ಚಂದ್ರ ನಮಸ್ಕಾರ ಮಾಡಿ ಅಂದರೆ ನಿಂತ್ಕೊಂಡು ಚಂದ್ರ ಬರಲಿಲ್ಲ. ಇದು ಇನ್ನೊಂದು ಹೇಳ್ತೀನಿ ಉದಾಹರಣೆ, ಸಂಕಷ್ಟಹರ ಚತುರ್ಥಿ ಮಾಡ್ತಾರೆ, ಅದು ಚಂದ್ರನ ಒಂದು ಗೋಚರ ಆದಮೇಲೆ ಊಟ ತಿನ್ನಬೇಕು ಅಂತಾರೆ. ಬೆಳಗ್ಗೆಯಿಂದ ಇವರು ಚಂದ್ರನ ಕಾಯಲ್ಲ, ಉಪವಾಸ ಇರ್ತಾರೆ, ಎಲ್ಲ ಮಾಡ್ತಾರೆ. ಏನಕ್ಕೋಸ್ಕರ? ಅವರ ಒಂದು ವಿಶ್, ಅವರ ಒಂದು ಬಯಕೆಗಳು, ಅವರ ಒಂದು ಕೆಲಸ ಆಗೋದಕ್ಕೆ.
ನೆರವೇರ್ಬೇಕು.
ರಾತ್ರಿ ನಿಂತ್ಕೊಂಡು ಚಂದ್ರ ಬಂದಿಲ್ಲ ಅಂದ್ರು ಟೈಮ್ ನೋಡಿ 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 ಚಂದ್ರನ್ ನೋಡ್ತಾರೆ, ವೆಯ್ಟ್ ಮಾಡಿ ಚಂದ್ರನ್ ನೋಡ್ತಾರೆ. ಸೊ ಅದೇ ರೀತಿ ಕಣ್ಣಲ್ಲಿ ಕಾಣಿಸಿದ್ರೆ ನೋಡಿ, ಆ ನಿಮ್ಮ ಏನು ಕೋರಿಕೆ ಇದೆ ಅದನ್ನು ಹೇಳ್ಕೊಳ್ಳಿ.
ಓಕೆ
ಹೇಳ್ಕೊಂಡ್ರು ಕೂಡ ಅದು ಪಾಸಿಟಿವ್ ಆಗುತ್ತೆ ನನ್ನ ಪ್ರಕಾರ.
ಓಕೆ ಓಕೆ ಇನ್ನು ಅಶೋಕ್ ಸರ್, ಈ ಚಂದ್ರಗ್ರಹಣ ಎಷ್ಟು ಏರಿಯಾಗಳನ್ನು ಕವರ್ ಮಾಡುತ್ತೆ ಅಂತ ಹೇಳಿ.
ಈಗ ಆಗ್ತಕ್ಕಂಥ ಚಂದ್ರಗ್ರಹಣ ಆಲ್ಮೋಸ್ಟ್ ಒಂದು fifty nine percent of the earth surface cover ಆಗ್ತಾ ಇದೆ.
ಹ್ಮ್ hmm
ನಾನು ಹೇಳಿದ ಹಾಗೆ ಈ ಈಸ್ಟರ್ನ್ ಯುರೋಪಿನಿಂದ ಹಿಡ್ಕೊಂಬಿಟ್ಟು the western part of Asia, including Japan and all that. Japan ಮತ್ತು ನ್ಯೂಜಿಲ್ಯಾಂಡ್, ಈಸ್ಟರ್ನ್ ಆಸ್ಟ್ರೇಲಿಯಾ ಕಡೆಗೆ ಅದು ಅವರು ಬೆಳಗಿನ ಜಾವದಲ್ಲಿ ನೋಡ್ಬೋದು ಅದನ್ನ. ಈ ಕಡೆ ವೆಸ್ಟರ್ನ್ ಪಾರ್ಟಲ್ಲಿ ಇರ್ತಕ್ಕಂಥವ್ರು ಅವರು ಈವ್ನಿಂಗ್ ನೋಡ್ಬೋದು.
ಹ್ಮ್
Like the western part of European countries ಅಂತಂದರೆ western part of even African countries ಅವೆಲ್ಲ ಅವರು ಈಗಲೇ ಸುಮಾರು ಸಾಯಂಕಾಲ ಆರು ಗಂಟೆ ಆರೂವರೆಯಿಂದ ಸ್ಟಾರ್ಟ್ ಆಗುತ್ತೆ ಅಲ್ಲಿ.
ಹಾಗೆ ನಮಗೆ we are almost five and half hours behind G M T, Greenwich Mean Time. So ಅದಕ್ಕೆ ನಮಗೆ ಹನ್ನೊಂದುವರೆಯಿಂದ ಸ್ಟಾರ್ಟ್ ಆಗುತ್ತೆ. ಸುಮಾರು ಒಂದು ತಾಸು ಎಂಬತ್ತೆರಡು, ಅಂದರೆ ಎಂಬತ್ತೆರಡು ನಿಮಿಷಗಳು, one hour twenty two minutes something like that.
ಇವತ್ತು night. Okay.
So ಅಲ್ಲಿವರೆಗೂ ಇರುತ್ತೆ ಇದು.
ಹ್ಞೂ.
ಸೊ the ಇಡೀ ಏನು ಇಂಡಿಯನ್ ಓಷನ್ ಇರ್ತಕ್ಕಂಥ ಏನು ದೇಶಗಳಿದ್ದಾವೆ, ಕೆಲವೊಂದು ಸಣ್ಣ ಪುಟ್ಟ ರಾಷ್ಟ್ರಗಳಾಗಿ ಮಾಲ್ಡೀವ್ಸ್ ಆಗಿರ್ಬೋದು, ಆಮೇಲೆ ಮಡಗಾಸ್ಕರ್ ಆಗಿರ್ಬೋದು, ಶ್ರೀಲಂಕಾ ಆಗಿರ್ಬೋದು, ಆಮೇಲೆ ಕೆಲವೊಂದು ಈ.